ಗಣೇಶ ಚತುರ್ಥಿ, ದೀಪಾವಳಿ, ರಕ್ಷಾಬಂಧನ, ಮಗುವಿನ ಆಗಮನ, ಮದುವೆಯಂತಹ ವಿವಿಧ ಸಂದರ್ಭಗಳಲ್ಲಿ ಸೇವಿಸುವ ಸಿಹಿ ತಿಂಡಿ. ವಿಶೇಷವಾಗಿ ಗಂಡು ಮಗು ಜನಿಸಿದಾಗ ಇದನ್ನ ವಿತರಿಸಲಾಗುತ್ತೆ. ಕೃಷ್ಣ ಜನ್ಮಾಷ್ಟಮಿಯ ಸಮಯದಲ್ಲಿ ಕೃಷ್ಣನಿಗೆ ಅರ್ಪಿಸುವ ಅತ್ಯಂತ ಜನಪ್ರಿಯ ಸಿಹಿ ತಿಂಡಿಗಳಲ್ಲಿ ಇದು ಒಂದಾಗಿದೆ. ನಾನು ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದ್ರೆ, ಸಿಹಿ ತಿಂಡಿಗಳಲ್ಲೇ ಒಂದಾಗಿರುವಂತಹ ಪೇಡ, ಇದರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಇದು ಹೇಗೆ ಹುಟ್ಟಿಕೊಂಡಿತು, ಇದರ ವಿಶೇಷತೆಗಳೇನು, ಇದನ್ನ ಮಾಡುವ ವಿಧಾನ ಹೇಗೆ, ಇದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಮಾಹಿತಿಯನ್ನ ಕೊಡ್ತೀನಿ. ವಿಡಿಯೋನ ಯಾರು ಮೊದಲು ನೋಡ್ತಾ ಇದ್ದೀರಾ, ಅವರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಪೇಡ ಅಥವಾ ಪೇರ ಭಾರತದ ಉತ್ತರ ಪ್ರದೇಶದ ಮಥುರಾ ನಗರದಲ್ಲಿ ಹುಟ್ಟಿಕೊಂಡ ಒಂದು ಭಾರತೀಯ ಸಿಹಿ ತಿಂಡಿ. ಸಾಂಪ್ರದಾಯಿಕವಾಗಿ ದಪ್ಪ, ಅರೆ ಮೃದುವಾಗಿ ದುಂಡಗಿನ ಉಂಡೆಗಳಾಗಿ ತಯಾರಿಸಲಾಗುತ್ತೆ. ಇದರ ಮುಖ್ಯ ಪದಾರ್ಥಗಳು ಕೋವಾ, ಸಕ್ಕರೆ ಮತ್ತು ಏಲಕ್ಕಿ ಬೀಜಗಳನ್ನು ಒಳಗೊಂಡಿರುತ್ತೆ. ಇದರ ಇತಿಹಾಸಕ್ಕೆ ಬಂದರೆ, ಕ್ರಿಸ್ತಪೂರ್ವ 4ನೇ ಶತಮಾನದಿಂದ 17ನೇ ಶತಮಾನದವರೆಗೆ ಆಯುರ್ವೇದ ಮತ್ತು ಪಾಕಶಾಸ್ತ್ರಗಳ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಪೇಡಗಳ ಆಧುನಿಕ ವೈವಿಧ್ಯತೆಗಳು ಇಂದಿನ ಉತ್ತರ ಪ್ರದೇಶದ ಮಥುರಾ ನಗರದಲ್ಲಿ ಹುಟ್ಟಿಕೊಂಡವು. ಉತ್ತರ ಪ್ರದೇಶದಿಂದ ಪೇಡಗಳು ಭಾರತೀಯ ಉಪಖಂಡದ ಅನೇಕ ಭಾಗಗಳಿಗೆ ಹರಡಿತು. 1850ರ ದಶಕದಲ್ಲಿ ಧಾರವಾಡಕ್ಕೆ ವಲಸೆ ಬಂದ ಲಕ್ನೋದ ಠಾಕೂರ್ ರಾಮ್ ರತನ್ ಸಿಂಗ್ ಅಲ್ಲಿ ಪೇಡಗಳನ್ನ ಪರಿಚಯಿಸಿದರು. ಈ ವಿಶಿಷ್ಟ ವಿಧವು ಈಗ ಧಾರವಾಡ ಪೇಡ ಎಂದು ಪ್ರಸಿದ್ಧವಾಗಿದೆ. ಪೇಡದ ಕ್ಯಾಲೋರಿ ಅಂಶವು ಗಾತ್ರ, ಪದಾರ್ಥಗಳು ಮತ್ತು ತಯಾರಿಕೆಯ ವಿಧಾನವು ಬದಲಾಗಬಹುದು. ಸರಾಸರಿ ಒಂದು ಪೇಡ ಸುಮಾರು 40ರಿಂದ 90 ಕ್ಯಾಲೋರಿಗಳನ್ನು ಹೊಂದಿರುತ್ತದೆ. ಇದು ಉತ್ತಮ ಪ್ರಮಾಣದ ಪ್ರೋಟೀನ್, ಕೊಬ್ಬು, ಸುಕ್ರೋಸ್ ಮತ್ತು ಲ್ಯಾಕ್ಟೋಸ್ ಅನ್ನು ಸಹ ಹೊಂದಿದೆ. ಧಾರವಾಡ ಪೇಡ ಭಾರತದ ಕರ್ನಾಟಕ ರಾಜ್ಯಕ್ಕೆ ವಿಶಿಷ್ಟವಾದ ಭಾರತೀಯ ಸಿಹಿ ತಿನಿಸು. ಈ ಸಿಹಿ ತಿಂಡಿಯ ಇತಿಹಾಸವು 175 ವರ್ಷಗಳಷ್ಟು ಹಳೆಯದು. ಧಾರವಾಡ ಪೇಡವನ್ನ ಮೂಲತಃ 18ನೇ ಶತಮಾನದ ಅಂತ್ಯದಲ್ಲಿ ಉನ್ನಾವೋದಲ್ಲಿ ಪ್ಲೇಗ್ ಹರಡಿದ ನಂತರ ಉತ್ತರ ಪ್ರದೇಶದ ಉನ್ನಾವೋದಿಂದ ಧಾರವಾಡಕ್ಕೆ ವಲಸೆ ಬಂದ ಠಾಕೂರ್ ಕುಟುಂಬವು ಪ್ರಾರಂಭಿಸಿತು. ಮೊದಲ ತಲೆಮಾರಿನ ಮಿಠಾಯಿ ತಯಾರಕರಾದ ರಾಮ್ ರತನ್ ಸಿಂಗ್ ಠಾಕೂರ್ ಸ್ಥಳೀಯವಾಗಿ ಪೇಡಗಳನ್ನು ಉತ್ಪಾದಿಸಲು ಮತ್ತು ಮಾರಾಟ ಮಾಡಲು ಪ್ರಾರಂಭಿಸಿದರು. ಧಾರವಾಡ ಪೇಡವನ್ನ ಧಾರವಾಡ ಮತ್ತು ಸುತ್ತಮುತ್ತಲಿನ ಗವಾಲಿ ಸಮುದಾಯವು ಸಾಕಿರುವ ಧಾರವಾಡ ಎಮ್ಮೆಗಳ ಹಾಲಿನಿಂದ ತಯಾರಿಸಲಾಗುತ್ತದೆ. ಪ್ರತಿಯೊಂದು ಪ್ರದೇಶವು ತನ್ನದೇ ಆದ ತಯಾರಿಕೆಯ ವಿಧಾನವನ್ನ ಹೊಂದಿದೆ. ಉತ್ತರ ಪ್ರದೇಶದ ದೂದ್ ಪೇಡ ಅಥವಾ ಮಥುರಾ ಪೇಡ, ಕರ್ನಾಟಕದ ಕುಂಟಲಗಿರಿ ಪೇಡ ಮತ್ತು ಧಾರವಾಡ ಪೇಡ, ಹಾಗೆ ಪೂರ್ವ ಉತ್ತರ ಪ್ರದೇಶದ ಲಾಲ್ ಪೇಡ, ಇವು ಪೇಡದ ಕೆಲವು ಜನಪ್ರಿಯ ವಿಧಗಳಾಗಿವೆ. ಉದಾಹರಣೆಗೆ ಸಾದಾ ಪೇಡ, ಕೇಸರ್ ಪೇಡ ಮತ್ತು ಕಂದು ಪೇಡ ಆರೋಗ್ಯಕರವಾಗಿದೆ. ಪೇಡ ಉತ್ಪಾದನೆಯಲ್ಲಿ ತೊಡಗಿರುವ ಅಮೂಲ್, ನಂದಿನಿ ಮತ್ತು ಮದರ್ ಡೈರಿಯಂತಹ ದೊಡ್ಡ ಪ್ರಮಾಣದ ಡೈರಿ ಉತ್ಪಾದಕರು ಸಹ ಇದ್ದಾರೆ.
ಲಡ್ಡುಗಳಂತೆ ಪೇಡಗಳನ್ನು ಕೆಲವೊಮ್ಮೆ ಧಾರ್ಮಿಕ ಸೇವೆಗಳಲ್ಲಿ ಪ್ರಸಾದವಾಗಿ ಬಳಸಲಾಗುತ್ತದೆ. ಇದು ಕೃಷ್ಣನ ನೆಚ್ಚಿನ ಸಿಹಿ ತಿಂಡಿ ಎಂದು ನಂಬಲಾಗಿದೆ ಮತ್ತು ಕೃಷ್ಣ ಜನ್ಮಾಷ್ಟಮಿಯ ಸಮಯದಲ್ಲಿ ವ್ಯಾಪಕವಾಗಿ ಸೇವಿಸಲಾಗುತ್ತದೆ. ಪೇಡವನ್ನು ಮೊದಲು ಹೇಗೆ ತಯಾರಿಸಲಾಯಿತು ಎಂಬುದರ ಕುರಿತು ಯುಗ ಯುಗಗಳಿಂದ ಜನಪ್ರಿಯ ಕಥೆಯಿದೆ. ಕೃಷ್ಣನ ತಾಯಿ ಯಶೋದೆ ಹಾಲು ಕುದಿಯುತ್ತಿದ್ದ ಒಲೆಯನ್ನು ಆರಿಸದೆ ಮರೆತಿದ್ದಳು. ಅವಳು ಅದನ್ನು ನೆನಪಿಸಿಕೊಳ್ಳುವ ಹೊತ್ತಿಗೆ ಹಾಲು ಗಣನೀಯವಾಗಿ ದಪ್ಪವಾಗಿತ್ತು. ಅದನ್ನು ಉಳಿಸಲು ಅವಳು ಸಕ್ಕರೆಯನ್ನು ಸೇರಿಸಿ ಕೃಷ್ಣನಿಗೆ ನೀಡಲು ನಿರ್ಧರಿಸಿದಳು. ಕೃಷ್ಣನಿಗೆ ಇದು ತುಂಬಾ ಇಷ್ಟವಾಯಿತು ಎಂದು ನಂಬಲಾಗಿದೆ. ಕೃಷ್ಣನಿಗೆ ಪೇಡವನ್ನು ಅರ್ಪಿಸುವ ಸಂಪ್ರದಾಯವು ಕೃಷ್ಣನ ಜನ್ಮಸ್ಥಳವಾದ ಮಥುರಾದಲ್ಲಿ ಪ್ರಾರಂಭವಾಯಿತು. ಪೇಡವನ್ನು ತಯಾರಿಸುವ ವಿಧಾನಕ್ಕೆ ಬಂದರೆ, ಇದನ್ನು ಹಾಲಿನಿಂದ ತಯಾರಿಸಲಾಗುತ್ತದೆ. ಇದನ್ನು ಬಿಸಿ ಮಾಡಿ ನಿರಂತರವಾಗಿ ಬೇಯಿಸಿ ಸುವಾಸನೆ ಮತ್ತು ಸಕ್ಕರೆಯನ್ನು ಸೇರಿಸಲಾಗುತ್ತದೆ.